ಬಿಗ್ ಬಾಸ್ ನಲ್ಲಿ ಗಿಲ್ಲಿ ನಟನ ಹವಾ ಭಾರಿ ಜೋರಾಗಿದೆ. ಇವರು ಹೊಡೆಯುವಂತ ಡೈಲಾಗ್ಗೆ ಫಿದಾ ಆಗದವರೇ ಇಲ್ಲ. ಮನೆಯಲ್ಲಿ ಗಿಲ್ಲಿ ಹೊಡೆಯುವ ಕ್ಯಾಚಿ ಡೈಲಾಗ್ಗಳು ಅತ್ಯಂತ ಫೇಮಸ್ ಆಗ್ತಿದೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನ ಲವ್ ಸ್ಟೋರಿ ರಿವೀಲ್ ಆಗಿದೆ. ಬಿಗ್ ಬಾಸ್ ನಲ್ಲಿ ಗಿಲ್ಲಿ ನಟ ಅವರ ಹವಾ ಜೋರಾಗಿದ್ದು ಮನೆಯಲ್ಲಿ ಭಾರಿ ಸಖತ್ ಸದ್ದು ಮಾಡ್ತಿರ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ತಮಾಷೆ ಮಾಡುತ್ತಾ ಪ್ರೇಕ್ಷಕರನ್ನ ನಗುವಿನ ಕಡಲಲ್ಲಿ ತೇಲಾಡಿಸುತ್ತಾ ಇರ್ತಾರೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನ ಲವ್ ಸ್ಟೋರಿ ರಿವೀಲ್ ಆಗಿರೋದು ವಿಶೇಷ. ಯಾರಪ್ಪ ಆ ಹುಡ್ಗಿ, ಪ್ರೀತಿ ಕತೆ ಏನಾಯ್ತು ಅಂತೀರಾ? ಈ ಸ್ಟೋರಿ ಕೇಳಿ. ಬಿಗ್ ಬಾಸ್ ಮನೆಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ದೊಡ್ಡ ಮನೆಗೆ ಕಾಲಿಟ್ಟಿದ್ದಾರೆ. ಆದ್ರೆ ಇವರದ್ದು ವೈಲ್ಡ್ ಕಾರ್ಡ್ ಎಂಟ್ರಿನೂ ಅಲ್ಲ, ಗೆಸ್ಟ್ ವಿಸಿಟ್ ಕೂಡ ಅಲ್ಲ. ಕ್ರೇಜಿ ಸ್ಟಾರ್ ತಮ್ಮ ಚಿತ್ರದ ಆಡಿಯೋ ರಿಲೀಸ್ಗಾಗಿಯೇ ಮನೆ ಒಳಗೆ ಕಾಲಿಟ್ಟಿದ್ದಾರೆ. ಚಿತ್ರದ ನಾಯಕನನ್ನ ಜೊತೆಗೆ ಕರೆದುಕೊಂಡು ಒಳಗೆ ಎಂಟ್ರಿ ಕೊಟ್ಟಿದ್ದಾರೆ. ವಿಶೇಷ ಅಂದ್ರೆ ಚಿತ್ರದ ನಾಯಕಿ ಈಗಾಗ್ಲೇ ಮನೆಯೊಳಗೆ ಆಟ ಆಡ್ತಿದ್ದಾರೆ. ಅದು ಬೇರೆ ಯಾರು ಅಲ್ಲ, ರಾಶಿಕಾ. ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿ ನಡೀತಾ ಇದೆ. ರವಿಚಂದ್ರನ್ ಮನೆ ಒಳಗೆ ಪ್ಯಾರ್ ಚಿತ್ರದ ಪ್ರಚಾರಕ್ಕೆ ಬಂದಿದ್ದಾರೆ. ಹೀಗಾಗಿ ಮನೆಯಲ್ಲಿರುವ ಸ್ಪರ್ಧಿಗಳೆಲ್ಲ ತಮ್ಮ ಲವ್ ಸ್ಟೋರಿಗಳನ್ನ ಹೇಳಬೇಕಿತ್ತು. ಆಗ ಎಲ್ಲರೂ ತಮ್ಮ ಜೀವನದಲ್ಲಿ ನಡೆದ ಕೆಲವೊಂದು ಪ್ರೀತಿ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಈ ಸಮಯದಲ್ಲಿ ಗಿಲ್ಲಿ ಕೂಡ ತನ್ನ ಲವ್ ಸ್ಟೋರಿಯನ್ನ ರಿವೀಲ್ ಮಾಡಿದ್ದಾರೆ. ಗಿಲ್ಲಿ ನಿಜಕ್ಕೂ ಲವ್ ಮಾಡ್ತಿದ್ರಾ? ಗಿಲ್ಲಿ ಲವ್ ಸ್ಟೋರಿ ಏನು? Take a look. ಕಾಲೇಜ್ಗೆ ಹೋಗ್ತಾ ಇದ್ದ ಸಮಯದಲ್ಲಿ ಒಂದು ಹುಡುಗಿ ಮೇಲೆ ಪ್ರೀತಿ ಹುಟ್ಟಿತು. ಅವಳು ಪ್ರತಿದಿನ ಬಸ್ನಲ್ಲಿ ಓಡಾಡ್ತಿದ್ಲು. ಹೇಗಾದ್ರೂ ಮಾಡಿ ಅವಳನ್ನ ಪಟಾಯಿಸ್ಬೇಕೆಂದು ಪ್ಲಾನ್ ಮಾಡ್ತೇನೆ. ಆಗ ನಾನು ಬಸ್ನ ಸೀಟ್ ಮೇಲೆ ನನ್ನ ಬುಕ್ ಇಟ್ಬಿಟ್ಟೆ. ಅವಳು ಆ ಬುಕ್ ಅನ್ನ ಪಕ್ಕಕ್ಕೆ ಸರಿಸಿ ಕುಳಿತುಕೊಳ್ತಾಳೆ. ಆಗ ಗಿಲ್ಲಿ ಬುಕ್ ತೆಗೆದುಕೊಳ್ಳುವ ನೆಪದಲ್ಲಿ ಆ ಹುಡುಗಿಯನ್ನ ಮಾತನಾಡಲು ಪ್ರಯತ್ನಿಸುತ್ತೇನೆ. ಆದ್ರೆ ಅವಳು ನನ್ನನ್ನ ನೋಡಲೇ ಇಲ್ಲ. ಹಾಗಾಗಿ ಅದನ್ನ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ ಅಂತ ಗಿಲ್ಲಿ ಹೇಳ್ತಾರೆ. ಇನ್ನು ಗಿಲ್ಲಿ ಲವ್ ಸ್ಟೋರಿ ಕೇಳಿ ಮನೆ ಮಂದಿಯೆಲ್ಲ ಜೋರಾಗಿ ನಗ್ತಾರೆ. ಅಷ್ಟೇ ಅಲ್ಲದೆ ಕ್ರೇಜಿ ಸ್ಟಾರ್ ಕೂಡ ಏನೋ ರಾಜ ಹುಲಿ ಕತೆ ಹೇಳ್ತಿದ್ಯಾ ಅಂತ ಗಿಲ್ಲಿಯನ್ನ ಕಾಲೆಳೆದಿದ್ದಾರೆ.